ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಮೋಸ್ಟ್ ಇಂಪಾರ್ಟೆಂಟ್ 100 ಇತಿಹಾಸ ಪ್ರಶ್ನೆಗಳನ್ನು ತಿಳಿದುಕೊಳ್ಳೋಣ. ಪ್ರತಿ ಪ್ರಶ್ನೆ ಕೂಡ ಹಿಂದಿನ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಲಾದ ಪ್ರಶ್ನೆಗಳಾಗಿದ್ದು ಮೋಸ್ಟ್ ಇಂಪಾರ್ಟೆಂಟ್ ಸೆಷನ್ ಇದ್ದೀವಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ. 1844-45 ಗಡ್ಕರಿ ಬಂಡಾಯ ಇದೆಯಲ್ಲ, ಇದು ಯಾರ ವಿರುದ್ಧ ನಡೀತು? ನೋಡಿ, ಗಡ್ಕರಿ ಬಂಡಾಯ ಎಷ್ಟರಲ್ಲಿ ನಡೀತು ಅಂತ ಕೇಳ್ತಾರೆ, ನೆನಪಿರ್ಲಿ. ಗಡ್ಕರಿ ಬಂಡಾಯ. ಸೊ ಗಡ್ಕರಿ ಬಂಡಾಯ ಎಷ್ಟರಲ್ಲಿ ನಡೀತು ಅಂತ ಕೇಳಿದ್ರೆ 1844-45ರಲ್ಲಿ ಅಂತ ಗೊತ್ತಿರಲಿ. ಸೊ ಇದು ಯಾರ ವಿರುದ್ಧ ನಡೀತು ಕೇಳಿದ್ರೆ ಆಪ್ಷನ್ ಡಿ, ಎ ಮತ್ತು ಬಿ ಎರಡು, ಅಂದ್ರೆ ಬಡ್ಡಿ ವ್ಯಾಪಾರಸ್ಥರು ಮತ್ತು ಬ್ರಿಟಿಷ್ ಸರ್ಕಾರದ ನಡುವೆ ನಡೆದಂತಹ ಒಂದು ಬಂಡಾಯ ಇದು. ಬಡ್ಡಿ ವ್ಯಾಪಾರಸ್ಥರು ಮತ್ತು ಬ್ರಿಟಿಷ್ ಸರ್ಕಾರದ ನಡುವೆ ಕಂದಾಯಕ್ಕೆ ರಿಲೇಟೆಡ್ ಆಗಿ ನಡೆದಿರುವಂತಹ ಒಂದು ಬಂಡಾಯ ಇದು ಗಡ್ಕರಿ ಬಂಡಾಯ. 1844ರಿಂದ 45ರ ನಡುವೆ ನಡೆಯುತ್ತೆ. So option D is the right answer. ಡಾಲ್ಹೌಸಿಯಿಂದ ಪಿಂಚಣಿ ಅಥವಾ ಅರಮನೆಗಳಿಂದ ವಂಚಿತವಾದ ರಾಜ್ಯಗಳ ಪಟ್ಟಿಯಲ್ಲಿ ಯಾವುದು ಸೇರಿಲ್ಲ? ಸರಿಯಾದ ಉತ್ತರ Gwalior. Option C is the right answer. So Satara ಇರ್ಬೋದು, ನಾಗಪುರ ಇರ್ಬೋದು, ಮೈಸೂರು ಇರ್ಬೋದು, ಇವು ಡಾಲ್ಹೌಸಿಯಿಂದ ಪಿಂಚಣಿ ಅಥವಾ ಅರಮನೆಗಳಿಂದ ವಂಚಿತವಾದ ರಾಜ್ಯಗಳ ಪಟ್ಟಿಗೆ ಸೇರ್ತವೆ. ಸೊ ಗ್ವಾಲಿಯರ್ ಇದೆಯಲ್ಲ, ಆ ಪಟ್ಟಿಯಲ್ಲಿಲ್ಲ. Option C is the right answer. British ಸೈನ್ಯದ ವಿರುದ್ಧ ಭಾರತದ ಸೈನಿಕರ ಮೊದಲ ದಂಗೆ ನಡೆದದ್ದು ಎಲ್ಲಿ? ಬ್ರಿಟಿಷ್ ಸೈನಿಕರ ವಿರುದ್ಧ ಭಾರತ ಸೈನಿಕರ ಮೊದಲ ದಂಗೆ, ಏನು ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ನಾವು ಕರಿತೀವಲ್ಲ, ಇದು ಮೊದಲು ನಡೆದಿದ್ದು ಎಲ್ಲು ಅಂತ ಕೇಳಿದರೆ ಸರಿಯಾದ ಉತ್ತರ Vellore. Option C is the right answer. ವೆಲ್ಲೂರಿನಲ್ಲಿ. Option C is the right answer. 1857ರ ಬಂಡಾಯವನ್ನು ಮಿಲಿಟರಿ ದಂಗೆಯಲ್ಲಿ ರಾಷ್ಟ್ರೀಯ ಬಂಡಾಯ ಅಂತೇಳಿ ಬಣ್ಣಿಸಿದವರು ಯಾರು? ತುಂಬಾ ಸರಿ ಕೇಳಿದರೆ ಇದನ್ನ. ಸರಿಯಾದ ಉತ್ತರ ಆಪ್ಷನ್ ಡಿ ಡಿಸ್ರೇಲಿ. ಡಿಸ್ರೇಲಿ ಎನ್ನುವಂತಹ ಇತಿಹಾಸ ತಜ್ಞ ಏನ್ ಹೇಳ್ತಾನಂದ್ರೆ, ಬ್ರಿಟಿಷ್ ಆಫೀಸರ್ ಕೂಡ ಆಗಿದ್ದ ಆಯ್ತಾ. ಈತ 1857ರ ಏನು ಪ್ರಥಮ ಸ್ವತಂತ್ರ ಸಂಗ್ರಾಮ ಇದೆಯಲ್ಲ, ಇದನ್ನ ಮಿಲಿಟರಿ ದಂಗೆಯಲ್ಲಿ ರಾಷ್ಟ್ರೀಯ ಬಂಡಾಯ ಅಂತೇಳಿ ಬಣ್ಣಿಸ್ತಾನೆ. 1857ರ ಮೇ 10ರಂದು ಸಿಪಾಯಿಗಳು ಎಲ್ಲಿ ಬಾಹ್ಯವಾಗಿ ದಂಗೆ ಎದ್ದರು? ಸರಿಯಾದ ಉತ್ತರ ಮೀರತ್ನಲ್ಲಿ ಬಾಹ್ಯವಾಗಿ ದಂಗೆ ಏಳ್ತಾರೆ. Option C is the right answer. 1857ರ ಬಂಡಾಯದ ಕೇಂದ್ರ ಸ್ಥಾನಗಳಲ್ಲಿ ಯಾವುದು ಸೇರಿಲ್ಲ? ಸರಿಯಾದ ಉತ್ತರ ಮದ್ರಾಸ್ ಸೇರೋದಿಲ್ಲ, ಮದ್ರಾಸ್ ಇಲ್ಲ ಇದರಲ್ಲಿ. Option C is the right answer. ಕಾನ್ಪುರದ ಹತ್ಯಾಕಾಂಡಕ್ಕೆ ಕಾರಣರಾದವರು ಯಾರು? ಕಾನ್ಪುರದ ಹತ್ಯಾಕಾಂಡಕ್ಕೆ ಕಾರಣವಾಗಿದ್ದ ಯಾರು ಕೇಳಿದ್ರೆ ನಾನಾ ಸಾಹೇಬನ ಸೈನ್ಯ. Option D is the right answer.
ಝಾನ್ಸಿಯಲ್ಲಿ ಸಿಪಾಯಿಗಳು ಮೇಲಾಧಿಕಾರಿಗಳ ಮೇಲೆ ಹಿಂಸೆ ಮತ್ತು ಹತ್ಯೆ ನಡೆಸುವಂತೆ ಪ್ರೇರೇಪಿಸಿದವರು ಯಾರು? ಸರಿಯಾದ ಉತ್ತರ ಝಾನ್ಸಿಯಲ್ಲಿ Lakshmanarao. Option C is the right answer. ರಾಜಸ್ಥಾನದ ಅತಿ ಮುಖ್ಯ ಬಂಡಾಯ ಕೇಂದ್ರ ಯಾವುದು? ಸರಿಯಾದ ಉತ್ತರ ಕೋಟಾ. ರಾಜಸ್ಥಾನದ ಕೋಟಾ ಇದೆಯಲ್ಲ, ಇದು ಅತಿ ಮುಖ್ಯವಾದಂತಹ ಬಂಡಾಯದ ಕೇಂದ್ರವಾಗಿದೆ. Option A is the right answer. 1858ರ ಏಪ್ರಿಲ್ನಲ್ಲಿ ಯಾರ ಬಂಧನದಿಂದ ಬಂಡಾಯವು ಮುಕ್ತಾಯವಾಯಿತು? ಸರಿಯಾದ ಉತ್ತರ Tantia Tope. Option C is the right answer. ಕೆಳಕಂಡ ಯಾವ ವರ್ಗಗಳು ಬಂಡಾಯಕ್ಕೆ ನೆರವಾಗಲಿಲ್ಲ? ಸರಿಯಾದ ಉತ್ತರ ಹೊಸ ಮಧ್ಯಮ ವರ್ಗ ಇತ್ತಲ್ಲ, ಈ ಹೊಸ ಮಧ್ಯಮ ವರ್ಗ ಈ ಒಂದು ಬಂಡಾಯಕ್ಕೆ, ಇಲ್ಲಿ ಬಂಡಾಯ ಅಂದ್ರೆ 1857ರ ದಂಗೆ, 57ರ ಕ್ರಾಂತಿಗೆ ನೆರವಾಗಿಲ್ಲ ಅಂತೇಳಿ. ಯಾವುದು ಕೇಳಿದ್ರೆ ಹೊಸ ಮಧ್ಯಮ ವರ್ಗ. Option D is the right answer. ಯಾವ ಸ್ಥಳದಲ್ಲಿ 1857ರ ಬಂಡಾಯವನ್ನು ಮೌಲ್ವಿಗಳು ಮತ್ತು ಪಂಡಿತರು ಏಕ ರೀತಿಯಲ್ಲಿ ಸಮರ್ಥನೆ ಮಾಡಿದರು? ಸರಿಯಾದ ಉತ್ತರ ಅಸ್ಸಾಂನಲ್ಲಿ. Option A is the right answer, Assam. 1857ರ ಬಂಡಾಯದ ಸಮಯದಲ್ಲಿ ಫ್ರಾನ್ಸ್ನ ರಾಜ ಎರಡನೇ ನೆಪೋಲಿಯನ್ಗೆ 3 ಪತ್ರಗಳನ್ನು ರವಾನಿಸಿದವರು ಯಾರು? ಸರಿಯಾದ ಉತ್ತರ Nana Sahib. Option B is the right answer, Nana Sahib. 1857ರ ಬಂಡಾಯದಲ್ಲಿ ಅಸ್ಸಾಂನಲ್ಲಿನ ನಾಯಕನಾಗಿದ್ದವನು ಯಾರು? ಸರಿಯಾದ ಉತ್ತರ Diwan Manirama Datta. Option A is the right answer. ಈತ ಅಸ್ಸಾಂನ ಒಂದು ಪಡೆಯ ನಾಯಕತ್ವವನ್ನು ವಹಿಸಿದ್ದ. ಬಹದ್ದೂರ್ ಶಾನ ಸೈನಿಕ ದೆಹಲಿಯಲ್ಲಿ ಸೈನ್ಯದ ದೆಹಲಿಯ ನಾಯಕತ್ವ ವಹಿಸಿದ್ದವರು ಯಾರು? ಸರಿ ಉತ್ತರ General Bakht Khan. Option A is the right answer. ಲಕ್ನೋದಲ್ಲಿ ಬಂಡಾಯವನ್ನು ಮುನ್ನಡೆಸಿದವರು ಯಾರು? ಸರಿಯಾದ ಉತ್ತರ ಬೇಗಂ ಹಜರತ್ ಮಹಲ್. ಲಕ್ನೋ ಅಂದ ತಕ್ಷಣ ನಿಮ್ಗೆ ನೆನಪಾಗಬೇಕು, 1857ರ ದಂಗೆಯಲ್ಲಿ ಬೇಗಂ ಹಜರತ್ ಮಹಲ್ ಅವರು ಈ ಒಂದು ಬಂಡಾಯವನ್ನ ಲಕ್ನೋದಲ್ಲಿ ಮುಂದುವರಿಸಿದರು. 1857ರ ಬಂಡಾಯದ ಬಿಹಾರದ ಪ್ರಮುಖ ಸಂಘಟಕ ಯಾರು? ಬಿಹಾರಲ್ಲಿ ಪ್ರಮುಖ ಸಂಘಟಕರಾಗಿದ್ದವರು ಯಾರು? ಸರಿಯಾದ ಉತ್ತರ Kunwar Singh. Option B is the right answer, Kunwar Singh. Samrat Bahadur ಶಾನ ಅತಿದೊಡ್ಡ ಬಲಹೀನತೆ ಏನಾಗಿತ್ತು? ಸರಿಯಾದ ಉತ್ತರ ಆತ ಆಡಳಿತ ಮತ್ತು ಯುದ್ಧದ ಅನುಭವದ ಕೊರತೆ ಇತ್ತು ಆತನಿಗೆ. ಯಾರಿಗೆ? ಸಾಮ್ರಾಟ್ ಬಹದ್ದೂರ್ ಶಾನಿಗೆ ಆಡಳಿತ ಮತ್ತು ಯುದ್ಧದ ಅನುಭವ ಇಲ್ಲದೆ ಇದ್ದುದು ಆತನ ಬಲಹೀನತೆಯಾಗಿತ್ತು. Option D is the right answer.
Rani Lakshmibai ಯಾರ ಸಹಾಯದಿಂದ ಗ್ವಾಲಿಯರನ್ನು ವಶಪಡಿಸಿಕೊಂಡಳು? ಸರಿಯಾದ ಉತ್ತರ ಎ ಮತ್ತು ಬಿ. ನಾನಾ ಸಾಹೇಬನ ಸೋದರ ರಾವ್ ಸಾಹೇಬ್ ಮತ್ತು ತಾತ್ಯಾ ಟೋಪಿ ಈ ಇಬ್ಬರಿಂದ ರಾಣಿ ಲಕ್ಷ್ಮೀಬಾಯಿ ಈ ಇಬ್ಬರ ಸಹಾಯದಿಂದ ಗ್ವಾಲಿಯರನ್ನು ವಶಪಡಿಸಿಕೊಳ್ತಾಳೆ. Option C is the right answer. ನೀಲಿ ಬೆಳೆಗಾರರ ಹೋರಾಟದ ಆಕ್ರೋಶ ಯಾರ ಮೇಲಿತ್ತು? ಸರಿಯಾದ ಉತ್ತರ ವಿದೇಶಿ ಪ್ಲಾಂಟರುಗಳ ಮೇಲಿತ್ತು. Option B is the right answer. ದೇವರ ಅವತಾರ ಮತ್ತು ಪ್ರಪಂಚದ ತಂದೆ ಎಂದು ಗೌರವಿಸಲ್ಪಟ್ಟ ಬುಡಕಟ್ಟು ನಾಯಕ ಯಾರು? ಸರಿಯಾದ ಉತ್ತರ Birsa Munda. Option C is the right answer. Wahhabi ಚಳುವಳಿ ಇದರ ನಾಯಕತ್ವ ವಹಿಸಿದವರು ಯಾರು? ಸರಿಯಾದ ಉತ್ತರ ರಾಯ್ ಬರೇಲಿಯ ಸೈಯದ್ ಅಹ್ಮದ್. ರಾಯ್ ಬರೇಲಿಯ ಸೈಯದ್ ಅಹ್ಮದ್ ಇದನ್ನ ಈತ ವಹಾಬಿ ಚಳುವಳಿಯ ನಾಯಕತ್ವವನ್ನು ವಹಿಸಿದ್ದ. Option D is the right answer. Wahhabi ಮತ್ತು ಕುಕ ಚಳುವಳಿಯ ಸಮಾನ ಅಂಶವೇನು? ಸರಿಯಾದ ಉತ್ತರ ಆಪ್ಷನ್ ಸಿ, ಎ ಮತ್ತು ಬಿ ಎರಡೂ ಕೂಡ. ಅಂದ್ರೆ ವಹಾಬಿ ಮತ್ತು ಕುಕ ಚಳುವಳಿಯ ಎರಡೂ ಇದರ ಚಳುವಳಿಯ ಪ್ರಮುಖ ಅಂಶಗಳು ಏನಂದ್ರೆ ಹಿಂಸಾತ್ಮಕ ವಿಧಾನ ಮತ್ತು ಧಾರ್ಮಿಕ ಮೂಲಭೂತವಾದ. 1857ರ ದಂಗೆಯು ಯಾವ ರೀತಿಯ ದಂಗೆಯಾಗಿತ್ತು ಅಂತೇಳಿ. ಸರಿಯಾದ ಉತ್ತರ ಇದು ಉತ್ತರ ಮತ್ತು ಮಧ್ಯ ಭಾರತಕ್ಕೆ ಸೀಮಿತ ಆಗಿತ್ತು. ನೋಡಿ, 1857ರ ದಂಗೆಯ ಆದ ಸಂದರ್ಭದಲ್ಲಿ ಭಾರತದ ದಕ್ಷಿಣ ಭಾಗದಲ್ಲಿ ಆ ದಂಗೆಯ ಒಂದು ಬಿಸಿ ತಟ್ಟಲೇ ಇಲ್ಲ. ಇದು ಉತ್ತರ ಮತ್ತು ಮಧ್ಯ ಭಾರತಕ್ಕೆ, ಸಾರಿ ಪೂರ್ವ ಅಲ್ಲ, ಮಧ್ಯ ಭಾರತಕ್ಕೆ ಸೀಮಿತ ಆಗಿತ್ತು. Option A is the right answer. ಕೆಳಗಿನವರಲ್ಲಿ ಯಾರು 1857ರ ದಂಗೆಯ ನಾಯಕರಾಗಿರಲಿಲ್ಲ? ಸರಿಯಾದ ಉತ್ತರ Begum Hazrat Mahal. Option D is the right answer. Muhammad bin ತುಘಲಕನು ಪ್ರಾರಂಭಿಸಿದ್ದು ಏನು? ಸರಿಯಾದ ಉತ್ತರ ತಾಮ್ರದ ನಾಣ್ಯಗಳನ್ನು ಈತ ಮೊದಲಿಗೆ ಪ್ರಾರಂಭ ಮಾಡಿದ. Option A is the right answer. Alauddin ಖಿಲ್ಜಿಯ ಮಾರುಕಟ್ಟೆಯನ್ನ ನಿಯಂತ್ರಣದಲ್ಲಿ ಇಟ್ಟಿದ್ದು ಏನು? ಸರಿಯಾದ ಉತ್ತರ ದೊಡ್ಡ ಸೈನ್ಯವನ್ನ ನಿಭಾಯಿಸಲು ಈ ಒಂದು ಮಾರುಕಟ್ಟೆಯ ನಿಯಂತ್ರಣದಲ್ಲಿ ಇಟ್ಟಿದ್ದು ಕಾರಣವಾಯಿತು. Option A is the right answer. Vijayanagara ಸಾಮ್ರಾಜ್ಯದಲ್ಲಿ ಅಮರಂಗಳು ಎಂದರೆ ಏನು? ಅಮರಂಗಳು, ಅಮರಂ ಅಂದರೆ ಸೈನ್ಯದ ಅನುದಾನ. Option B is the right answer. ಸೈನ್ಯದ ಅನುದಾನಕ್ಕೆ ಅಮರಂಗಳು ಅಂತ ಕರೀತಾ ಇದ್ರು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ. ವಿಜಯನಗರದ ಯಾವ ಘಟನೆಯನ್ನ ವಿದೇಶಿ ಲೇಖಕರು ಹೆಚ್ಚಾಗಿ ಪ್ರಸ್ತಾಪಿಸಿದ್ದಾರೆ? ಸರಿಯಾದ ಉತ್ತರ ಸತಿ ಪದ್ಧತಿಯನ್ನು. ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಸತಿ ಪದ್ಧತಿ ತುಂಬಾ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಇದನ್ನ ವಿದೇಶಿ ಲೇಖಕರು ಅವರಿಗೊಂಥರ ವಿಚಿತ್ರವಾಗಿ ಕಾಣಿಸ್ತಿದ್ದು, ಹಾಗಾಗಿ ಇದನ್ನ ಹೆಚ್ಚಾಗಿ ಪ್ರಸ್ತಾಪ ಮಾಡ್ತಾರೆ. Option C is the right answer.
ಬೀದರಿನ ಮದರಸಾವನ್ನು ಕಟ್ಟಿಸಿದವರು ಯಾರು? ತುಂಬಾ ಸರಿ ಕೇಳಿರುವ ಪ್ರಶ್ನೆ. ಸರಿಯಾದ ಉತ್ತರ Mohammad Gawan. Option A is the right answer. ದೆಹಲಿಯ ಜಾಮಾ ಮಸೀದಿಯನ್ನು ಕಟ್ಟಿಸಿದವರು ಯಾರು? ಇದನ್ನು ಕೂಡ ತುಂಬಾ ಸರಿ ಕೇಳಿದ್ದಾರೆ. ಸರಿಯಾದ ಉತ್ತರ Shahjahan. Option B is the right answer. Taj Mahal ಮತ್ತು ದೆಹಲಿಯ ಜಾಮಾ ಮಸೀದಿ ಎರಡನ್ನ ಕಟ್ಟಿಸಿದ್ದು ಶಹಜಹಾನ್. ಮಯೂರ ಸಿಂಹಾಸನದ ಮೇಲೆ ಕುಳಿತ ಕೊನೆಯ ಸುಲ್ತಾನ ಯಾರು? ಸರಿಯಾದ ಉತ್ತರ ಮಹಮ್ಮದ್ ಶಾ. ಮಹಮ್ಮದ್ ಶಾ ಇದಲ್ಲ, ಈತ ಮಯೂರ ಸಿಂಹಾಸನದ ಮೇಲೆ ಕುಳಿತ ಕೊನೆಯ ಸುಲ್ತಾನ. ಬೆಂಗಾಲ್ ಪ್ರೆಸಿಡೆನ್ಸಿ ಸ್ಥಾಪಿತವಾದ ವರ್ಷ ಯಾವುದು? ಸರಿಯಾದ ಉತ್ತರ 1700. 1700ರಲ್ಲಿ ಬೆಂಗಾಲ್ ಪ್ರೆಸಿಡೆನ್ಸಿ ಸ್ಥಾಪನೆ ಆಯಿತು. Option A is the right answer. ಶಿವಾಜಿಯ ಕಾಲದಲ್ಲಿ ಪಂಡಿತರಾವ್ ಯಾವುದರ ಉಸ್ತುವಾರಿ ಮಾಡುತ್ತಿದ್ದ? ಅಂದ್ರೆ ಪಂಡಿತರಾವ್ ಅಂದ್ರೆ ಇಲ್ಲಿ ಹೆಸರಲ್ಲ, ಆಕ್ಚುಲಿ ಆ ಹುದ್ದೆಯ ಹೆಸರಿದು. ಇದನ್ನ ಉಸ್ತುವಾರಿ ಯಾವುದನ್ನ ಉಸ್ತುವಾರಿ ಮಾಡ್ತಿದ್ದ ಕೇಳಿದ್ರೆ ಪಂಡಿತರಾವ್ ಅನ್ನುವನು ಧಾರ್ಮಿಕ ಇಲಾಖೆ ಉಸ್ತುವಾರಿ ಮಾಡ್ತಾ ಇದ್ದ. ಇದೊಂದು ಹುದ್ದೆ, ಪಂಡಿತರಾವ್ ಇದೆಯಲ್ಲ ಹುದ್ದೆ ಇದೊಂದು. ಆತನ ಕೆಲಸ ಏನಾಗಿತ್ತು ಕೇಳಿದ್ರೆ ಧಾರ್ಮಿಕ ಇಲಾಖೆಯ ಮೇಲುಸ್ತುವಾರಿ ಮಾಡುವಂಥದ್ದು. ಔರಂಗಜೇಬನ ಪತನಕ್ಕೆ ಜಾದುನಾಥ್ ಸರ್ಕಾರ ನೀಡುವ ಕಾರಣ ಏನು? ಸರಿಯಾದ ಉತ್ತರ ಸೈನ್ಯದ ಅಸಹಾಯಕತೆ. Option B is the right answer. ಭಕ್ತಿ ಪಂಥದ ಯಾವ ಸಂತನು ಉತ್ತರ ಮತ್ತು ದಕ್ಷಿಣದ ಸೇತುವೆ ಎಂದು ಹೆಸರಾಗಿದ್ದಾನೆ? ಸರಿಯಾದ ಉತ್ತರ ಚೈತನ್ಯ. ಚೈತನ್ಯರನ್ನ ಉತ್ತರ ಮತ್ತು ದಕ್ಷಿಣದ ಸೇತುವೆ ಅಂತೇಳಿ ಕರೀತಾರೆ. Option A is the right answer. ಗೋವಾವನ್ನು ಅಲ್ಬುಕರ್ಕ ವಶಪಡಿಸಿಕೊಂಡಿದ್ದು ಯಾರಿಂದ? ಸರಿಯಾದ ಉತ್ತರ ಬಿಜಾಪುರದ ದೊರೆಯಿಂದ. Option A is the right answer. 18ನೇ ಶತಮಾನದ ಎರಡನೇ ಭಾಗದಲ್ಲಿ ಅಶ್ವಮೇಧ ಯಾಗ ಮಾಡಿದ ರಜಪೂತ ದೊರೆ ಯಾರು? ಸರಿಯಾದ ಉತ್ತರ ಎರಡನೇ Sawai Jai Singh. Option B is the right answer. ಮುಕ್ತ ಶಿಕ್ಷಣವನ್ನ ಮೊದಲಿಗೆ ಪ್ರತಿಪಾದಿಸಿದ್ದು ಯಾರು? ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದರು. Option A is the right answer. Baba Ramachandra ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಇವರು ರೈತ ಚಳುವಳಿಗೆ ಸಂಬಂಧಿಸಿದ್ದಾರೆ. Option B is the right answer, ರೈತ ಚಳುವಳಿ. ಅಖಿಲ ಭಾರತ ಕಾರ್ಮಿಕ ಸಂಘದ ಮೊದಲ ಅಧ್ಯಕ್ಷರಾಗಿದ್ದವರು ಯಾರು? ಸರಿಯಾದ ಉತ್ತರ ಲಾಲಾ ಲಜಪತ್ ರಾಯ್. ಅಖಿಲ ಭಾರತ ಕಾರ್ಮಿಕ ಸಂಘದ ಮೊದಲ ಅಧ್ಯಕ್ಷರು ಲಾಲಾ ಲಜಪತ್ ರಾಯ್. ಎ.ಒ. ಹ್ಯೂಮ್ ಅವರ ಪ್ರಕಾರ 1857ರ ಬಂಡಾಯ ಇದೆಯಲ್ಲ, ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ನಾವು ಕರಿತೀವಲ್ಲ, ಇವರ ಪ್ರಕಾರ ಏನು? ಸರಿಯಾದ ಉತ್ತರ ಇವರ ಪ್ರಕಾರ ಸಿಪಾಯಿ ದಂಗೆ. Option A is the right answer. 1857ರ ಬಂಡಾಯಕ್ಕೆ ಯಾವ ರಾಜ್ಯ ಸಂಬಂಧಪಟ್ಟಿದೆ? ಸರಿಯಾದ ಉತ್ತರ Satara. Option A is the right answer.
ಅಲ್ ಹಿಲಾಲ್ ಎಂಬ ಪತ್ರಿಕೆಯನ್ನು ಪ್ರಕಟಿಸಿದವರು ಯಾರು? ಅಲ್ ಹಿಲಾಲ್. ಸರಿಯಾದ ಉತ್ತರ Maulana Abul Kalam Azad. Option A is the right answer. Jyotiba ಫುಲೆಯವರು ಯಾವುದಕ್ಕೆ ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಜಾತಿ ವಿರೋಧಿ ಚಳವಳಿಗೆ ಸಂಬಂಧಿಸಿದ್ದಾರೆ Jyotiba Phule. Option A is the right answer. Satyashodhak Samaj. Gaddar ವರ್ತಮಾನ ಪತ್ರಿಕೆಯು ಯಾವ ಭಾಷೆಯಲ್ಲಿ ಪ್ರಕಟವಾಯಿತು? ಗದ್ದಾರ್ ಇದು ಪ್ರಕಟವಾಗಿದ್ದು ಉರ್ದು ಮತ್ತು ಗುರುಮುಖಿ ಭಾಷೆಯಲ್ಲಿ. ಉರ್ದು ಮತ್ತು ನೇಪಾಳಿ ಅಲ್ಲ, ಇದು ಆಕ್ಚುಲಿ ಗುರುಮುಖಿ ಇದು. ಈ ಭಾಷೆಯಲ್ಲಿ ಗದ್ದಾರ್ ಎನ್ನುವಂಥ ವರ್ತಮಾನ ಪತ್ರಿಕೆ ಪ್ರಕಟ ಆಯಿತು. 1916ರಲ್ಲಿ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ನಡುವೆ ರಾಜಿ ನಡೆಸಿದವರು ಯಾರು? ಸರಿಯಾದ ಉತ್ತರ Balagangadhara Tilak. Option A is the right answer. ಕಾಂಗ್ರೆಸ್ಸಿನ ಎರಡನೇ ಒಡಕು ಉಂಟಾದ ವರ್ಷ ಯಾವುದು? ಸರಿಯಾದ ಉತ್ತರ 1922. Option A is the right answer. H V. Derozio ನಾಯಕತ್ವದಲ್ಲಿ ನಡೆದ ಆಂಗ್ಲೋ ಇಂಡಿಯನ್ ಚಳವಳಿ ಯಾವುದು? ಸರಿಯಾದ ಉತ್ತರ ಯಂಗ್ ಬೆಂಗಾಲ್ ಚಳವಳಿ. Option A is the right answer. Young Bengal ಚಳವಳಿ ಅಂದ ತಕ್ಷಣ ನಿಮ್ಗೆ ಗೊತ್ತಿರಲಿ, HV Derozio. Harappa ನಾಗರಿಕತೆಯ ಕಾಲವನ್ನು ನಿರ್ಧರಿಸಲು ಅತ್ಯುತ್ತಮವಾದಂತಹ ಆಧಾರ ಯಾವುದು? ತುಂಬಾ ಸರಿ ಕೇಳಿದರೆ ಇದನ್ನ. ಸರಿಯಾದ ಉತ್ತರ ಹರಪ್ಪಾದಲ್ಲಿ ದೊರೆತ ಮೆಸೊಪಟೋಮಿಯಾದ ಮುದ್ರಿಕೆಗಳು. Option D is the right answer. Sindhu ಕಣಿವೆಯ ನಾಗರಿಕತೆಯ ಪ್ರಮುಖ ನಿವೇಶನ ಲೋಥಾಲ್ ಇರೋದು ಎಲ್ಲಿ? ಸೊ ಸರಿಯಾದ ಉತ್ತರ ಈ ಲೋಥಾಲ್ ಇದೆಯಲ್ಲ, ಇದು ಗುಜರಾತ್ನಲ್ಲಿ ಇದೆ. Option B is the right answer. ಇದನ್ನ ಹಡಗು ಕಟ್ಟೆ ಅಂತ ಕೂಡ ಕರೆಯಲಾಗುತ್ತೆ, ಲೋಥಾಲ್ ಹಡಗು ಕಟ್ಟೆ. ಸಿಂಧೂ ಕಣಿವೆ ನಾಗರಿಕತೆಯ ನಿವೇಶನದಲ್ಲಿ ಪ್ರಾಚೀನವಾದ ಹಡಗು ಕಟ್ಟೆ ಎಲ್ಲಿದೆ? ಸರಿಯಾದ ಉತ್ತರ ಆಗಲೇ ಹೇಳಿದಾಗೆ ಲೋಥಾಲ್ನಲ್ಲಿದೆ. ಲೋಥಾಲ್ ಎಲ್ಲಿದೆ ಕೇಳಿದ್ರೆ ಇವಾಗಿನ ಗುಜರಾತ್ನಲ್ಲಿದೆ. ಕೆಳಗಿನ ಯಾವ ನಿವೇಶನದಲ್ಲಿ ಹರಪ್ಪ ಮನೆಗಳು ಮುಖ್ಯ ರಸ್ತೆಯಲ್ಲಿ ಇದ್ದುವು? ಸರಿಯಾದ ಉತ್ತರ ಅಗೈನ್ ಲೋಥಾಲ್ನಲ್ಲಿ. Option B is the right answer. Sindhu ಕಣಿವೆ ನಾಗರಿಕತೆಯ ಅವನತಿಗೆ ಪ್ರಮುಖವಾದ ಕಾರಣ ಏನು? ಸರಿಯಾದ ಉತ್ತರ ಆರ್ಯರ ದಾಳಿ. Option A is the right answer. ಆರ್ಯರ ದಾಳಿಯ ನಂತರ ಸಿಂಧೂ ಕಣಿವೆ ನಾಗರಿಕತೆ ಸಂಪೂರ್ಣವಾಗಿ ಅವನತಿಯನ್ನ ಹೊಂದುತ್ತೆ. ಋಗ್ವೇದದಲ್ಲಿರುವ ಸೂಕ್ತಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ 1017. Option C is the right answer.
ಮೂರನೇ ಬೌದ್ಧ ಸಮಾವೇಶವು ಯಾರ ಆಶ್ರಯದಲ್ಲಿ ನಡೀತು? ಸರಿಯಾದ ಉತ್ತರ ಅಶೋಕನ ಆಶ್ರಯದಲ್ಲಿ ನಡೀತು. Option C is the right answer. ಮೂರನೆಯ ಬೌದ್ಧ ಸಮಾವೇಶ. ಆಜೀವಕರಿಗೆ ಗುಹೆಗಳನ್ನು ಕಟ್ಟಿಸಿಕೊಟ್ಟವರು ಯಾರು? ಸರಿಯಾದ ಉತ್ತರ ದಶರಥ ಮತ್ತು ಅಶೋಕ. ಇವರು ಆಜೀವಕರಿಗೆ ಗುಹೆಗಳನ್ನು ಕಟ್ಟಿಸಿಕೊಟ್ರು. Option A is the right answer. ಕೆಳಗಿನವುಗಳಲ್ಲಿ ಅತ್ಯಂತ ಪ್ರಾಚೀನ ನಾಣ್ಯ ಯಾವುದು? ಸರಿಯಾದ ಉತ್ತರ Karshapana. Option C is the right answer, Karshapana. ಕೆಳಗಿನ ಯಾವುದರಲ್ಲಿ ವಾಸುದೇವನನ್ನ ದೇವದೇವನೆಂದು ಉಲ್ಲೇಖಿಸಲಾಗಿದೆ? ಸರಿ ಉತ್ತರ ಬೇಸನಗರದ ಗರುಡ ಸ್ತಂಭ. ಇದರಲ್ಲಿ ವಾಸುದೇವನನ್ನ ದೇವದೇವ ಅಂತೇಳಿ ಉಲ್ಲೇಖ ಮಾಡಲಾಗಿದೆ. Option C is the right answer. ಮೂರನೆಯ ಸಂಗಮ್ ಕೂಡಿದ್ದು ಎಲ್ಲಿ? ತಮಿಳು ಕವಿಗಳ ಒಂದು ಕೂಟ ಇದು ಸಂಗಮ್ ಅಂದ್ರೆ. ಇದು ಕೂಡಿದ್ದು ಎಲ್ಲಿ ಕೇಳಿದ್ರೆ ಮಧುರೈನಲ್ಲಿ. Option is the right answer. Sangam ಯುಗದ ವಾಣಿಜ್ಯ ಚಟುವಟಿಕೆಗಳು ಇದರಲ್ಲಿ ಉಲ್ಲೇಖಗೊಂಡಿವೆ. ಸರಿಯಾದ ಉತ್ತರ Silappatikaram. Option is the right answer. Chandragupta ಮೌರ್ಯನ ಬಗೆಗೆ ಮೊದಲ ಸಾಕ್ಷ್ಯಾಧಾರ ಕಂಡುಬರುವುದು ಯಾವುದರಲ್ಲಿ? ಸರಿಯಾದ ಉತ್ತರ ರುದ್ರದಾಮನ ಶಾಸನ. Option is the right answer. ಶಾತವಾಹನರು ಇವರೊಂದಿಗೆ ವ್ಯಾಪಾರ ಮಾಡಲಿಲ್ಲ. ಸರಿಯಾದ ಉತ್ತರ ಆಗ್ನೇಯ ಏಷ್ಯಾದೊಂದಿಗೆ ಶಾತವಾಹನರು ವ್ಯಾಪಾರವನ್ನು ಮಾಡಲಿಲ್ಲ. Option C is the right answer. Gupta ಪೂರ್ವ ಯುಗದಲ್ಲಿ ಕಹಪಣ ಅಂದ್ರೆ ಯಾರು? ಕಹಪಣ ಎನ್ನುವಂಥ ಅಧಿಕಾರಿ ಯಾರಾಗಿದ್ರು? ಇದೊಂದು ಅಧಿಕಾರಿಯ ಹೆಸರು. ಸೊ ಈ ಅಧಿಕಾರಿ ಯಾರಾಗಿದ್ರು ಕೇಳಿದ್ರೆ ವರ್ತಕ ಕೂಟದ ಅಧ್ಯಕ್ಷ ಆಗಿದ್ರು. Option is the right answer. ಮಹಿಳೆಯರಿಗೆ ತಮ್ಮ ಪಂಥದಲ್ಲಿ ಮುಖ್ಯವಾದ ಸ್ಥಾನವನ್ನು ಕೊಟ್ಟವರು ಯಾರು? ಸರಿಯಾದ ಉತ್ತರ ಕಾಪಾಲಿಕರು ಮತ್ತು ಕಾಳಾಮುಖರು. Option B is the right answer. ಅಪರಿಗ್ರಹ ಎಂಬುದು ಇವರ ಸಿದ್ಧಾಂತ. ಸರಿಯಾದ ಉತ್ತರ ಇದು ಜೈನರ ಸಿದ್ಧಾಂತವಾಗಿದೆ. Option A is the right answer, ಅಪರಿಗ್ರಹ. ಮಿತಾಕ್ಷರ ಇದನ್ನು ಕುರಿತ ಭಾಷ್ಯವಾಗಿದೆ. ಸರಿಯಾದ ಉತ್ತರ ಇದು ಕಾನೂನನ್ನು ಕುರಿತಂತ ಒಂದು ಭಾಷ್ಯವಾಗಿದೆ. Option C is the right answer. ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಗಳ ನಡುವಿನ ಪ್ರದೇಶವನ್ನು ಗೆದ್ದವರು ಯಾರು? ಸರಿಯಾದ ಉತ್ತರ Bindusara. Option C is the right answer. ನೋಡಿ, ಬಿಂಬಸಾರ ಮತ್ತೆ ಬಿಂದುಸಾರ ನಡುವೆ ಕನ್ಫ್ಯೂಸ್ ಮಾಡ್ಕೊಬಿಡಿ. ಬಿಂದುಸಾರ ಈತ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿಗಳ ನಡುವಿನ ಪ್ರದೇಶವನ್ನು ಗೆದ್ದುಕೊಂಡ. ಇವುಗಳಲ್ಲಿ ಯಾವ ಕೃತಿಯನ್ನು ಹರ್ಷನು ರಚಿಸಲಿಲ್ಲ? ಸರಿಯಾದ ಉತ್ತರ ಕಾದಂಬರಿಯನ್ನು ಈತ ರಚನೆ ಮಾಡಲಿಲ್ಲ. Option C is the right answer. So ಕಾದಂಬರಿಯನ್ನು ರಚನೆ ಮಾಡಿದ್ದು ಬಾಣಭಟ್ಟ.
ಸುಲ್ತಾನಿಯ ಕಾಲದಲ್ಲಿ ಬಾರೀದರು ಯಾರಾಗಿದ್ರು? ಸರಿಯಾದ ಉತ್ತರ ಇವರು ವರದಿಗಾರರು ಅಥವಾ ಮತ್ತು ಗೂಢಾಚಾರರಾಗಿದ್ರು. ಬಾರೀದರು ಅಂತ ಇದೊಂದು ನೌಕರ ವರ್ಗವಾಗಿತ್ತು. ಇವರು ವರದಿಯನ್ನು ಮಾಡ್ತಾ ಇದ್ರು ಮತ್ತು ಗೂಢಾಚಾರಿಕೆಯನ್ನು ಮಾಡ್ತಾ ಇದ್ರು. ಖಗೋಳ ವಿಜ್ಞಾನವನ್ನು ಕಲಿಯಲು ವಾರಾಣಸಿಯಲ್ಲಿ 10 ವರ್ಷ ತಂಗಿದ ಅರಬ್ ವಿದ್ವಾಂಸ ಯಾರು? ಸರಿಯಾದ ಉತ್ತರ Abu Mashir. Option B is the right answer, Abu Mashir. ಯಾರ ಉಪದೇಶಗಳನ್ನು ಬೀಜಕ್ನಲ್ಲಿ ಸಂಗ್ರಹಿಸಲಾಗಿದೆ, ಸಂಕಲಿಸಲಾಗಿದೆ? ಸರಿಯಾದ ಉತ್ತರ ಕಬೀರರು. ಕಬೀರರು ಅಂದ ತಕ್ಷಣ ನೆನಪಿರಲಿ ಬೀಜಕ್. ಅಕ್ಬರ್ ಜಸಿಯಾ ತಲೆಗಂದಾಯವನ್ನು ರದ್ದುಪಡಿಸಿದ್ದು ಎಷ್ಟರಲ್ಲಿ? ಇದು ಜಸಿಯಾ ಇದು. ಸೊ ಸರಿಯಾದ ಉತ್ತರ ಇದನ್ನ 1564ರಲ್ಲಿ ಈ ಜಸಿಯಾ ತಲೆಗಂದಾಯವನ್ನು ರದ್ದುಪಡಿಸ್ತಾನೆ ಅಕ್ಬರ್. ಫತ್ವಾ ಇ ಆಲಂಗಿರಿ ಎನ್ನುವುದು ಏನು? ಸರಿಯಾದ ಉತ್ತರ ಇದು ಮುಸ್ಲಿಂ ಕಾನೂನುಗಳ ಸಂಗ್ರಹವಾಗಿದೆ ಫತ್ವಾ ಇ ಆಲಂಗಿರಿ ಎನ್ನುವಂಥದ್ದು. ದೆಹಲಿಯಲ್ಲಿ ಪುರಾಣ ಕಿಲಾ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ Sher Shah Suri. Option B is the right answer. ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು? ಸರಿಯಾದ ಉತ್ತರ ಬುಲಂದ್ ದರ್ವಾಜ ಅಕ್ಬರ್ ನಿರ್ಮಾಣ ಮಾಡಿರುವಂಥದ್ದು. Option is the right answer. ಕೆಳಗಿನವುಗಳಲ್ಲಿ ಯಾವ ಕೃತಿಯನ್ನು ಅಮೀರ್ ಖುಸ್ರು ಬರೀಲಿಲ್ಲ? ಸರಿಯಾದ ಉತ್ತರ ಮುಜಮ್ ಉಲ್ ಬಹ್ರೇನ್. ಇದನ್ನು ಅಮೀರ್ ಖುಸ್ರು ಬರೀಲಿಲ್ಲ. Option C is the right answer. ಎರಡು ಗುಮ್ಮಟಗಳು ಯಾವ ರಾಜವಂಶದ ಕುರುಹುಗಳಾಗಿದ್ವು? ಸರಿಯಾದ ಉತ್ತರ ಲೋಧಿ ರಾಜವಂಶದ ಕುರುಹುಗಳು ಎರಡು ಗುಮ್ಮಟಗಳಾಗಿತ್ತು. ಈ ರೀತಿ ಎರಡು ಗುಮ್ಮಟಗಳು ಇವರ ಒಂದು ರಾಜವಂಶದ ಕುರುಹಾಗಿತ್ತು. ಭಾರತದ ಮೊದಲ ಮೊಘಲ್ ಉದ್ಯಾನ ನೂರ್ ಇ ಆಫ್ಸನ್ ನಿರ್ಮಿಸಿದವರು ಯಾರು? ಸರಿಯಾದ ಉತ್ತರ ಇದನ್ನು ನಿರ್ಮಾಣ ಮಾಡಿದ್ದು Babur. Option D is the right answer, Noor e Afsan. 19ನೇ ಶತಮಾನದಲ್ಲಿ ಇಂಗ್ಲಿಷರು ಬಹುತೇಕ ಹಣವನ್ನು ಯಾವುದರ ಮೇಲೆ ಹೂಡಿಕೆ ಮಾಡಿದ್ರು? ಸರಿಯಾದ ಉತ್ತರ ಪ್ಲಾಂಟೇಶನ್ ಮೇಲೆ. Option A is the right answer. ಶಿಕ್ಷಣ ಮಾಧ್ಯಮವಾಗಿ ಇಂಗ್ಲಿಷನ್ನು ಜಾರಿಗೊಳಿಸಿದ್ದು ಯಾವಾಗ? ಸರಿಯಾದ ಉತ್ತರ 1835ರಲ್ಲಿ. Option C is the right answer. English as a medium of instructions ಅಂತೀವಲ್ಲ, ಶಿಕ್ಷಣದ ಮಾಧ್ಯಮವನ್ನಾಗಿ ಜಾರಿಗೊಳಿಸಿದ್ದು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮುಸ್ಲಿಂ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ Badruddin Tyabji. Option B is the right answer, Badruddin Tyabji. Bharat ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಮಹಿಳಾ ಅಧ್ಯಕ್ಷ ಯಾರು? ಸರಿಯಾದ ಉತ್ತರ Annie Besant. Option B is the right answer.
20ನೇ ಶತಮಾನದಲ್ಲಿ ನೀಲಿ ಕೃಷಿಯು ತೊಂದರೆ ಅನುಭವಿಸುವುದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ನೀಲಿ ಬೆಳೆಯ ನೂತನ ಸಂಶೋಧನೆ. ನೀಲಿ ಬೇಸಾಯದಲ್ಲಿ ನೂತನ ಸಂಶೋಧನೆಯಿಂದಾಗಿ 20ನೇ ಶತಮಾನದಲ್ಲಿ ನೀಲಿ ಬೆಳೆ ಅತ್ಯಂತ ತೊಂದರೆಯನ್ನು ಅನುಭವಿಸಿತು. ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಸ್ವಾಮಿ ವಿವೇಕಾನಂದರು. Option is the right answer. 1857ರಲ್ಲಿ ಆರ್ಯ ಸಮಾಜವನ್ನು ಯಾವ ನಗರದಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಮುಂಬೈನಲ್ಲಿ. Option C is the right answer. ವೇದಗಳಿಗೆ ಹಿಂತಿರುಗಿ ಎಂದು ಕರೆ ಕೊಟ್ಟವರು ಯಾರು? ಸರಿಯಾದ ಉತ್ತರ ದಯಾನಂದ ಸರಸ್ವತಿ, ಸ್ವಾಮಿ ದಯಾನಂದ ಸರಸ್ವತಿ. ಕೆಳಗಿನವುಗಳಲ್ಲಿ ಯಾವುದು ಸರಿಯಲ್ಲ? ಸರಿಯಾದ ಉತ್ತರ ತಾತ್ಯಾ ಟೋಪಿ ಲಕ್ನೋ, ಇದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. Option D is the right answer. ಕಾನ್ಪುರದಲ್ಲಿ ಇರ್ತಾನಿತ. 1867ರಲ್ಲಿ ಪ್ರಾರಂಭವಾದ ಯಾವ ಧರ್ಮ ಪಂಥವು ಬ್ರಿಟಿಷ್ ವಿರೋಧಿಯಾಗಿತ್ತು? ಸರಿಯಾದ ಉತ್ತರ Devabandhu. Option D is the right answer. ಇದು ಬ್ರಿಟಿಷ್ ವಿರೋಧಿಯಾಗಿತ್ತು. ಕಲ್ಕತ್ತಾ ಅಧಿವೇಶನದಲ್ಲಿ ಕಾಂಗ್ರೆಸ್ಸಿನ ಗುರಿ ಸ್ವರಾಜ್ಯ ಅಂತೇಳಿ ಘೋಷಣೆ ಮಾಡಿದವರು ಯಾರು? ಸರಿಯಾದ ಉತ್ತರ Dadabhai Naoroji. Option is the right answer. ಮೂರು ದುಂಡು ಮೇಜಿನ ಪರಿಷತ್ತುಗಳಲ್ಲಿ ಭಾಗವಹಿಸಿದವರು ಯಾರು? ಸರಿಯಾದ ಉತ್ತರ Doctor B R Ambedkar. Option A is the right answer. ಇವರು ಮೂರೂ ದುಂಡು ಮೇಜಿನ ಪರಿಷತ್ನಲ್ಲಿ ಭಾಗವಹಿಸಿದ್ರು. ಮಹಾರ್ ಸತ್ಯಾಗ್ರಹವನ್ನು ಅಸ್ಪೃಶ್ಯರು ಯಾರ ನೇತೃತ್ವದಲ್ಲಿ ನಡೆಸಿದ್ರು? ಸರಿಯಾದ ಉತ್ತರ Doctor B R Ambedkar. Option B is the right answer. Mahar Satyagraha. ವಿಕೇಂದ್ರೀಕರಣವನ್ನು ಪ್ರಾರಂಭಿಸಿದವರು ಯಾರು? ಸರಿಯಾದ ಉತ್ತರ ವಿಕೇಂದ್ರೀಕರಣವನ್ನು ಪ್ರಾರಂಭಿಸಿದವರು ಯಾರು ಕೇಳಿದ್ರೆ ಲಾರ್ಡ್ ರಿಪ್ಪನ್. ಲಾರ್ಡ್ ರಿಪ್ಪನ್, ಇದು Ripon. Option is the right answer. Next question, ಗಡಿನಾಡ ಗಾಂಧಿ ಅಂತೇಳಿ ಹೆಸರಾದವರು ಯಾರು? ಸರಿಯಾದ ಉತ್ತರ Khan Abdul Ghaffar Khan. Option C is the right answer. ವಿಶ್ವವಿದ್ಯಾಲಯ ಕಾಯ್ದೆ ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ ವಿಶ್ವವಿದ್ಯಾಲಯ ಕಾಯ್ದೆ ಜಾರಿಗೆ ತಂದವರು Lord Curzon. Option B is the right answer. Lord ವೆಲ್ಲೆಸ್ಲಿಯು ಸಹಾಯಕ ಸೈನ್ಯ ಪದ್ಧತಿಯನ್ನು ಪ್ರಾರಂಭಿಸಿದ್ದು ಯಾವ ಕಾರಣಕ್ಕೋಸ್ಕರ? ಸರಿಯಾದ ಉತ್ತರ ಈತ ಯಾವ ಕಾರಣಕ್ಕೋಸ್ಕರ ಇದನ್ನ ಪ್ರಾರಂಭ ಮಾಡ್ದ ಅಂದ್ರೆ ಅವಿಧೇಯತೆಯನ್ನ ನಿವಾರಿಸಲು, ಬೇರೆ ಬೇರೆ ರಾಜಕೀಯ ರಾಜರುಗಳ ಅವಿಧೇಯತೆ ನಿವಾರಿಸಲು ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೆ ತಂದ. INA ರೂಪುಗೊಂಡಿದ್ದು ಎಲ್ಲಿ? ಇಂಡಿಯನ್ ನ್ಯಾಷನಲ್ ಆರ್ಮಿ ಇದೆಯಲ್ಲ, ಇದು ರೂಪುಗೊಂಡಿದ್ದು ಎಲ್ಲಿ ಕೇಳಿದ್ರೆ ಸಿಂಗಾಪುರದಲ್ಲಿ. ಇದನ್ನ ರೂಪು ಮಾಡಿದ ಯಾರು ನಮ್ಗೆ ಗೊತ್ತಿದೆ, ಸುಭಾಷ್ ಚಂದ್ರ ಬೋಸ್.
ಪಾಕಿಸ್ತಾನದ ವಿಚಾರವನ್ನ ನಿರಾಕರಿಸಿದವರು ಯಾರು? ಸರಿಯಾದ ಉತ್ತರ ಕ್ಯಾಬಿನೆಟ್ ಆಯೋಗ. Option C is the right answer. ಇದು ಪಾಕಿಸ್ತಾನದ ವಿಚಾರವನ್ನು ನಿರಾಕರಣೆ ಮಾಡ್ತು. ಬಿಡುಗಡೆಯ ದಿನ ಇದಕ್ಕೆ ಕರೆ ಕೊಟ್ಟವರು ಯಾರು? ಸರಿಯಾದ ಉತ್ತರ Muslim League. Option B is the right answer. ಸ್ನೇಹಿತರೆ, ಈ ಸೆಷನ್ನ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಪ್ರತಿಯೊಬ್ಬರ ಕಣ್ಣೀರನ್ನು ಒರೆಸುವುದೇ ಅಂತಿಮ ಗುರಿ ಅಂತೇಳಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಘೋಷಣೆ ಮಾಡಿದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಜವಾಹರ್ಲಾಲ್ ನೆಹರು, ಮಹಾತ್ಮ ಗಾಂಧೀಜಿ, ಸರ್ದಾರ್ ವಲ್ಲಭಾಯ್ ಪಟೇಲ್, ರಾಜೇಂದ್ರ ಪ್ರಸಾದ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.